ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಯಲಬುರ್ಗಾ ತಾಲೂಕಿನ ಚಿಕ್ಕೋಪ್ಪ ತಾಂಡಾದಲ್ಲಿ ಶ್ರೀ ಸಂತ ಸೇವಲಾಲ್ ಮಹಾರಾಜರ ಹಾಗೂ ಶ್ರೀ ದುರ್ಗಾದೇವಿ ಶುಕ್ರವಾರ ದಿನದಂದು ಯಲಬುರ್ಗಾ ಮೇನ್ ರಸ್ತೆಯಿಂದ ಹಿಡಿದು ತಾಂಡಾದವರೆಗೂ ಕುಂಭ ಕಳಸ ಸಕಲ ವಾದ್ಯಗಳೊಂದಿಗೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿ ಸುತ್ತ ಮೂರ್ತಿಯ ಮೆರವಣಿಗೆಯಲ್ಲಿ ಭಾಗಿಯಾದರು. ಇದೇ ಸಂದರ್ಭದಲ್ಲಿ ನಂದಪ್ಪ ನಾಯಕ್, ನಾಗಪ್ಪ ವಡ್ಡರ, ಗಿರಿಯಪ್ಪ ನಾಯಕ್, ಶೆಟ್ಟಪ್ಪ ರಾಥೋಡ್, ವಾಲಪ್ಪ ಮಾಂತೇಶ್ ರಾಠೋಡ್, ವೀರಪ್ಪ ರಾಥೋಡ್, ವೆಂಕಟೇಶ್ ಪಮ್ಮರ್, ಮಹಂತೇಶ್ ಪಮ್ಮಾರ್, ಸೋಮಪ್ಪ ನಾಯಕ್, ಶಿವನಪ್ಪ ನಾಯಕ್, ಲಾಲಪ್ಪ ನಾಯಕ್, ಒಮ್ಗೆಪ್ಪ ರಾಥೋಡ್, ಶೇಖಪ್ಪ ರಾಥೋಡ್, ತಿಪ್ಪಣ್ಣ ಪಮ್ಮಾರ್, ಶಿವಪ್ಪ ರಾಥೋಡ್, ಜಮುನಮ್ಮ ಪಮ್ಮಾರ್, ಕಮಲಮ್ಮ ಪಮ್ಮಾರ್, ಜೀಕವ್ವ ಪಮ್ಮಾರ್ ಮತ್ತಿತರರು ಭಾಗಿಯಾಗಿದ್ದರು. ದೊಡ್ಡಬಸಪ್ಪ ಹಕಾರಿ, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.